ಬಿಟಿವಿಯ ತಟ್ಟೆಯಲ್ಲಿ ಹೆಗ್ಗಣ ಸತ್ತು ನಾರ್ತಾ ಇದ್ರು. ಮೆಜೆಸ್ಟಿಕ್ನಲ್ಲಿ ಗಂಟೆಗೆ ಇನ್ನೂರು ರೂಪಾಯಿ ಕೊಡ್ತೀನಿ. ಬಿಟಿವಿಯ M D Kumar alias G M Kumar. ವೀಕ್ಷಕರೇ, ಇದೊಂದು ಗಂಭೀರವಾದಂತಹ ಸುದ್ದಿ. ಮೆಜೆಸ್ಟಿಕ್ನಲ್ಲಿ ಗಂಟೆಗೆ ಇನ್ನೂರು ರೂಪಾಯಿ ಕೊಡ್ತೀನಿ, ಮುನ್ನೂರು ರೂಪಾಯಿ ಕೊಡ್ತೀನಿ ಅಂತ ರೇಟ್ ಮಾತಾಡಲಿಕ್ಕೆ ಹೋಗುವಂತಹ ವ್ಯಕ್ತಿಯೊಬ್ಬ ತನ್ನ ಮನೆಗೆ, ತನ್ನ ಕುಟುಂಬಸ್ಥರಿಗೆ, ತನ್ನ ಸಂಗಡಿಗರಿಗೆ, ತನ್ನ ಗೆಳೆಯರಿಗೆ ಪಾವಿತ್ರತೆಯ ಬಗ್ಗೆ, ಪತಿವ್ರತೆಯ ಬಗ್ಗೆ ಪಾಠ ಹೇಳ್ತಾನೆ, ಪುಂಗ್ತಾನೆ, ಬೇಕಾದಷ್ಟು ಮಾತಾಡ್ತಾನೆ, ಆಚಾರ ಹೇಳ್ತಾನೆ. ಅಂತಹ ವ್ಯಕ್ತಿ ಮತ್ಯಾರು ಅಲ್ಲ, ಬಿಟಿವಿಯ M D Kumar alias G M Kumar alias Munindra Kumar. ಈತನ ಮೇಲೆ ವಂಚನೆಯ ಕೇಸ್ ಇದೆ. ಈ ಕೇಸ್ನಲ್ಲಿ ತನ್ನ ಜಾಮೀನು ಅರ್ಜಿಯ ಬಗ್ಗೆ ಸುಪ್ರೀಂ ಕೋರ್ಟ್ ವರೆಗೂ ಹೋಗಿರುವ ಈ ಜಿ ಎಂ ಕುಮಾರ್ಗೆ ಸುಪ್ರೀಂ ಕೋರ್ಟ್ ಮಂಗಳಾರತಿ ಮಾಡಿದೆ. ಮೊದಲು ಹೋಗಿ ವಿಚಾರಣೆಗೆ ಹಾಜರಾಗಿ ಅನ್ನುವಂತಹ ಜಾಮೀನು ಅರ್ಜಿಯನ್ನ ತಿರಸ್ಕರಿಸಿದೆ.
ವಂಚನೆ ಪ್ರಕರಣದಲ್ಲಿ ಕನ್ನಡ ಸುದ್ದಿವಾಹಿನಿ ಬಿಟಿವಿಯ ವ್ಯವಸ್ಥಾಪಕ ನಿರ್ದೇಶಕ ಗಂಗಾಧರಪ್ಪ ಮುನೀಂದ್ರ ಕುಮಾರ್ ಅಲಿಯಾಸ್ ಜಿಎಂ ಕುಮಾರ್ ಅವರ ಜಾಮೀನು ಅರ್ಜಿಯನ್ನು ರದ್ದುಗೊಳಿಸಿದ್ದ ಕರ್ನಾಟಕ ಹೈಕೋರ್ಟ್ ಆದೇಶವನ್ನ ಸುಪ್ರೀಂ ಕೋರ್ಟ್ ಎತ್ತಿ ಹಿಡಿದಿದೆ. ಸಂಸ್ಥೆಯ ಹೆಸರನ್ನ ದುರ್ಬಳಕೆ ಮಾಡಿಕೊಂಡು ಎಸಗಿದ ಗಂಭೀರ ಆರ್ಥಿಕ ಅಪರಾಧ ಹಾಗೂ ಹತ್ತು ಕೋಟಿ ರೂಪಾಯಿ ದುರ್ಬಳಕೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಜಿಎಂ ಕುಮಾರ್ ವಿರುದ್ಧ ಪ್ರಕರಣ ದಾಖಲಾಗಿದೆ. ಪ್ರಕರಣದ ವಿಕ್ಷಿಪ್ತ ಸನ್ನಿವೇಶಗಳು ಹಾಗೂ ಸಂದರ್ಭಗಳ ಕಾರಣದಿಂದ ಅರ್ಜಿದಾರರನ್ನ ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಬೇಕು ಎಂದು ದೂರುದಾರ ನಿರ್ದೇಶಕ ಅಶ್ವಿನ್ ಮಹೀಂದ್ರ ಅವರ ಪರ ಹಾಜರಾದ ಹಿರಿಯ ವಕೀಲ ಆನಂದ್ ಸಂಜಯ್ ಎಂ ಅವರು ಮಂಡಿಸಿದ ವಾದವನ್ನ ನ್ಯಾಯಾಲಯ ಪುರಸ್ಕರಿಸಿದೆ.
ಬಿಟಿವಿಯ ತಟ್ಟೆಯಲ್ಲಿ ಹೆಗ್ಗಣ ಸತ್ತು ನಾರ್ತಾ ಇದ್ರು. ತನ್ನ ಬೇರೆಯವರ ತಟ್ಟೆಯ ನೊಣಗಳ ಬಗ್ಗೆ ಮಾತನಾಡ್ತಿದ್ದಂತ ಈ ಜಿ ಎಂ ಕುಮಾರ್ನ ಮೇಲೆ ಇರುವಂತಹ ಆರೋಪಗಳೇನು ಅಂದ್ರೆ, ಈತನ ಪಾರ್ಟ್ನರ್ಸ್ ಅಂದ್ರೆ ಪಾಲುದಾರರು ಈತನ ಸಂಸ್ಥೆ ಬಿಟಿವಿಯ ಪಾರ್ಟ್ನರ್ಸ್ ಗಳ ಪ್ಯಾನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡ್ ಗಳನ್ನ ಈತ ಮಿಸ್ಯೂಸ್ ಮಾಡ್ಕೊಂಡಿದ್ದಾನೆ. ಅವರಿಗೆ ಗೊತ್ತಿಲ್ಲದೆ ಬ್ಯಾಂಕ್ನಿಂದ ಹತ್ತು ಕೋಟಿ ದುರುಪಯೋಗ ಮಾಡ್ಕೊಂಡಿದ್ದಾನೆ. ಅವರಿಗೆ ಗೊತ್ತಿಲ್ಲದೆ ಈ ಎಲ್ಲ ವ್ಯವಹಾರಗಳನ್ನ ಮಾಡಿದ್ದಾನೆ. ಕೊನೆಗೆ ಇಡಿನಲ್ಲಿ ಕಂಪ್ಲೇಂಟ್ ಲಾಡ್ಜ್ ಆಗಿ ಇಡಿಯಿಂದ ನೋಟಿಸ್ ಬಂದಾಗ ಅವ್ರಿಗೆ ಗೊತ್ತಾಯ್ತಂತೆ. ಈ ರೀತಿಯ ಪ್ರಕರಣ ಈತನ ಮೇಲಿದೆ. ಈತ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹಿಂದೆ ಅರೆಸ್ಟ್ ಕೂಡ ಆಗಿದ್ದ.
ಜಾಮೀನು ಅರ್ಜಿಗೆ ಕರ್ನಾಟಕ ಸರ್ಕಾರವನ್ನ ಪ್ರತಿನಿಧಿಸಿದ ವಕೀಲ ವಿಎನ್ ರಘುಪತಿ ಕೂಡ ಆಕ್ಷೇಪ ವ್ಯಕ್ತಪಡಿಸಿದ್ದರು. ಅಕ್ರಮ ಹಣ ವರ್ಗಾವಣೆ ಆರೋಪದಲ್ಲಿ ತಮಗೆ ಜಾರಿ ನಿರ್ದೇಶನಾಲಯದಿಂದ ನೋಟಿಸ್ ಬರುವವರೆಗೂ M S Eagle Sight Media Private Limited ಎಂಬ ಹೆಸರಿನಲ್ಲಿ ಖಾತೆಯನ್ನು ತೆರೆದಿರೋದು ಹಾಗೂ ಅದರಲ್ಲಿ ವ್ಯವಹಾರ ನಡೆಸುತ್ತಿರೋದೇ ತಮಗೆ ಗೊತ್ತಿರಲಿಲ್ಲ ಎಂದು ದೂರುದಾರರು ಹೇಳಿದ್ದಾರೆ.
ಹತ್ತು ಕೋಟಿ ಅಕ್ರಮ ಹಣ ವರ್ಗಾವಣೆಯ ಗಂಭೀರವಾದಂತಹ ಪ್ರಕರಣ ಕುಮಾರ್ ಮೇಲಿರೋದ್ರಿಂದ ಅವ್ರನ್ನ ವಶಕ್ಕೆ ಪಡಿಬೇಕು, ವಿಚಾರಣೆ ನಡೆಸಬೇಕು ಅನ್ನುವಂತಹ ವಾದವನ್ನ ದೂರುದಾರರು ಮುಂದಿಟ್ಟಿದ್ರು. ಆ ಒಂದು ಮನವಿಯನ್ನ ಪುರಸ್ಕರಿಸಿರುವ ಸುಪ್ರೀಂ ಕೋರ್ಟ್ ಕುಮಾರ್ರನ್ನ ವಶಕ್ಕೆ ಪಡೆದು ವಿಚಾರಣೆ ನಡೆಸಬೇಕು ಅನ್ನುವ ವಾದವನ್ನ ಎತ್ತಿ ಹಿಡಿದಿದೆ. ಹಾಗಾಗಿ ತಾನೊಬ್ಬ ಸಾಚ, ತಾನೊಬ್ಬ ಸತ್ಯ ಹರಿಶ್ಚಂದ್ರ ಎಂದು ಪೋಸ್ ಕೊಟ್ಕೊಂಡು ಬೇರೆಯವ್ರ ಬಗ್ಗೆ ಬಾಯಿಗೆ ಬಂದಂಗೆ ಮಾತನಾಡ್ತಿದ್ದ, ತನ್ನ ನೌಕರರ ಹತ್ರ ಬಾಯಿಗೆ ಬಂದಂಗೆ ಮಾತನಾಡಿಸ್ತಿದ್ದ ಬಿಟಿವಿ ಕುಮಾರ್ ಇನ್ನು ಪೊಲೀಸರ ಅತಿಥಿಯಾಗೋದ್ರಲ್ಲಿ ಸಂಶಯವೇ ಇಲ್ಲ.